Akashvani Mangaluru. Vanithavani ಮಹಿಳೆಯರಿಗಾಗಿ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಕಾರ್ಯಕ್ರಮದ ಮೊದಲಿಗೆ ಕೇಳಿ ಮಕ್ಕಳ ಪೋಷಣೆ ಮತ್ತು ಕಾಳಜಿ ತಂದೆ ತಾಯಿಯರ ಜವಾಬ್ದಾರಿ ಈ ಕುರಿತು ಮಧುರಾ ಅವರಿಂದ ಭಾಷಣ.
ಮಕ್ಕಳನ್ನು ಪೋಷಿಸಿ ಒಳ್ಳೆಯ ಸಂಸ್ಕಾರ ಕೊಟ್ಟು ಸರಿಯಾಗಿ ಬೆಳೆಸಿ ದೇಶದ ಒಬ್ಬ ಒಳ್ಳೆಯ ಪ್ರಜೆಯನ್ನಾಗಿ ಮಾಡುವುದು ಪ್ರತಿಯೊಬ್ಬ ಪೋಷಕರ ಕರ್ತವ್ಯವಾಗಿರುತ್ತದೆ. ಪೋಷಕರು ಎಂದರೆ ಮಕ್ಕಳನ್ನು ಸಾಕುವುದಷ್ಟೇ ಅಲ್ಲ, ಬದಲಾಗಿ ಮಕ್ಕಳನ್ನು ಒಳ್ಳೆಯ ಪೋಷಣೆ ಮಾಡಬೇಕಾಗುತ್ತದೆ. ಈಗ ಒಳ್ಳೆಯ ಪೋಷಣೆ ಎಂದರೆ ಏನು ಅಂದ್ಕೊಳ್ತೀರಾ? ಮಕ್ಕಳಿಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಏನಾದರೂ ಒಂದು ಹೊಸತನ್ನು ಕಲಿಯಲು ಅವಕಾಶ ಮಾಡಿಕೊಡಬೇಕು. ಹಾಗೆಯೇ ಏನಾದರೂ ತಪ್ಪುಗಳು ಆದರೆ ಆ ತಪ್ಪುಗಳಿಂದ ಏನಾದರೂ ಕಲಿತು ಇಂಡಿಪೆಂಡೆಂಟ್ ಆಗಿ ನಿರ್ಧಾರ ತೆಗೆದುಕೊಳ್ಳುವಂತೆ ಪ್ರೋತ್ಸಾಹಿಸಬೇಕು. ನಾವು ಮಕ್ಕಳನ್ನು ಪ್ರೀತಿ ಮಾಡುತ್ತೇವೆ ಅನ್ನೋ ಒಂದೇ ಕಾರಣಕ್ಕೆ ಮಕ್ಕಳು ಹೇಳಿದ್ದಕ್ಕೆಲ್ಲ ಸರಿ ಅನ್ನುವುದು, ಅನಗತ್ಯವಾಗಿ ಮಾಡಿದ ಡಿಮ್ಯಾಂಡ್ಗಳನ್ನು ಪೂರೈಸುವುದು ಮಾಡಬಾರದು. ಹಾಗೆಯೇ ಅಗತ್ಯ ಅನಗತ್ಯ ವಸ್ತುಗಳ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡಬೇಕಾಗುತ್ತದೆ. ಒಂದು ವಯಸ್ಸಿನ ನಂತರ ಮಕ್ಕಳಿಗೆ ಹಣದ ಬಗ್ಗೆ ಫ್ರೀಡಂ ಕೊಡಿ. ಪ್ರತಿಯೊಂದು ರೂಪಾಯಿಯ ವ್ಯಾಲ್ಯೂ ಹಾಗೂ ಆ ಹಣವನ್ನು ಸಂಪಾದನೆ ಮಾಡಲು ಎಷ್ಟು ಕಷ್ಟ ಇದೆ, ಆ ಹಣವನ್ನು ಎಷ್ಟು ವ್ಯಾಲ್ಯೂ ಆಗಿ ಖರ್ಚು ಮಾಡಬೇಕು ಅನ್ನುವುದರ ಬಗ್ಗೆ ಸರಿಯಾಗಿ ಮಾಹಿತಿ ಕೊಡಬೇಕಾಗುತ್ತದೆ. ಮಕ್ಕಳಿಗೆ ತಿಂಗಳಿಗೆ ಒಂದಿಷ್ಟು ಹಣವನ್ನು ಕೊಟ್ಟು ಆ ಹಣವನ್ನು ಅಗತ್ಯವಿರುವಾಗ ಮಾತ್ರ ಬಳಸಿ ಬಳಕೆಯಾದ ಹಣದ ಲೆಕ್ಕಾಚಾರ ಇಟ್ಟುಕೊಳ್ಳುವಂತೆ ಹೇಳಬೇಕು. ಮಕ್ಕಳಿಗೆ ಮನಿ ಮ್ಯಾನೇಜ್ಮೆಂಟ್ ಕಲಿಸಿಕೊಡುವುದು ಬಹಳ ಮುಖ್ಯವಾಗುತ್ತದೆ. ಹೀಗೆ ಮಾಡುವುದರಿಂದ ಮಕ್ಕಳಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತದೆ. ಹೀಗೆ ಒಂದು ವಯಸ್ಸಿನ ನಂತರ ಮಕ್ಕಳಲ್ಲಿ ಹಣವನ್ನು ವ್ಯಾಲ್ಯೂ ಮಾಡಿ ಬ್ಯಾಲೆನ್ಸ್ ಮಾಡುವುದನ್ನು ಕಲಿಸಿದರೆ ಜೀವನದ ಅದೆಷ್ಟೋ ಚಾಲೆಂಜಸ್ಗಳನ್ನು ಗೆದ್ದಂತೆಯೇ ಸರಿ. ಇನ್ನು ಸಾಮಾನ್ಯವಾಗಿ ಪೋಷಕರು ಹೇಳುವುದು ಏನೆಂದರೆ, ನನಗೆ ಯಾವುದೋ ಕ್ಷೇತ್ರದಲ್ಲಿ ಏನಾದರೂ ಮಾಡುವ ಕನಸಿತ್ತು, ಅನೇಕ ಕಾರಣಗಳಿಂದ ಕನಸು ನನಸಾಗಲಿಲ್ಲ, ಆದ್ದರಿಂದ ಮುಂದೆ ಆ ಕನಸುಗಳನ್ನು ಮಕ್ಕಳು ಮಾಡಬೇಕು ಅಂತ. ಈ ರೀತಿ ಮಕ್ಕಳಲ್ಲಿ ಹೇಳುವುದಾಗಲಿ ಒತ್ತಾಯ ಮಾಡುವುದು ಸರಿಯಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಪೋಷಕರು ಈ ತಪ್ಪನ್ನು ಮಾಡಬಾರದು. ಒಂದು ವೇಳೆ ಆ ಮಗುವಿಗೂ ಇಂಟ್ರೆಸ್ಟ್ ಇದ್ದರೆ ಸರಿ, ಇಲ್ಲದಿದ್ದರೆ ಮಕ್ಕಳಿಗೆ ಅವರ ಬದುಕನ್ನು ಬದುಕಲು ಬಿಡಿ. ಇದರ ಜೊತೆ ಪೋಷಕರು ತಮ್ಮ ಜವಾಬ್ದಾರಿಗಳನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಿಕೊಂಡು ಹೋದರೆ ಸಾಕು.
ಇದರ ಜೊತೆಯಲ್ಲಿ ಮಕ್ಕಳಿಗೂ ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವಂತೆ ಸಲಹೆ ಕೊಡಿ. ಮತ್ತೆ ಪೋಷಕರು ಎನ್ನುವ ಕಾರಣಕ್ಕೆ ನಾವು ಹೇಳುವುದೇ ಸರಿ ಎನ್ನುವ ವಾದ ಯಾವತ್ತೂ ಇರಬಾರದು. ಮಕ್ಕಳು ಹೇಳುವುದನ್ನು ಕೇಳಬೇಕಾಗುತ್ತದೆ. ಮಕ್ಕಳಿಂದ ಪೋಷಕರು ಕಲಿಯುವಂಥದ್ದು ಸಾಕಷ್ಟು ಇರುತ್ತದೆ. ಮತ್ತೆ ಯಾವುದೇ ಕಾರಣಕ್ಕೂ ತಮ್ಮ ಮಕ್ಕಳನ್ನು ಬೇರೆ ಮಕ್ಕಳೊಂದಿಗೆ ಹೋಲಿಕೆ ಮಾಡಬೇಡಿ. ಇದರಿಂದ ಮಕ್ಕಳು ಕುಗ್ಗುತ್ತಾರೆ. ಪ್ರತಿಯೊಂದು ಮಕ್ಕಳಲ್ಲಿಯೂ ಏನಾದರೂ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತದೆ. ಅದನ್ನು ಗಮನಿಸಿ ಮಕ್ಕಳಿಗೆ ಸಪೋರ್ಟ್ ಮಾಡಿ. You are the best in the way you are. ಯಾವುದೇ ಸಮಯ ಆದರೂ ನಿಮ್ಮೊಂದಿಗೆ ಸದಾ ಇರುತ್ತೇವೆ ಅನ್ನುವುದನ್ನು ಹೇಳಬೇಕು. ಇದರಿಂದ ಮಕ್ಕಳಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗುತ್ತದೆ. ಇನ್ನು ಮಕ್ಕಳಿಗೆ ಪ್ರಾಮಾಣಿಕತೆ ಮತ್ತು ಮೋರಲ್ಗಳನ್ನು ಕಲಿಸಿ. ಸಮಾಜದಲ್ಲಿ ಎಲ್ಲರನ್ನೂ ಗೌರವಿಸುವಂತೆ ಹಾಗೂ ಎಲ್ಲರನ್ನೂ ಒಂದೇ ಸಮಾನತೆಯಿಂದ ನೋಡುವಂತೆ ಹೇಳಿಕೊಡಿ. ಮಕ್ಕಳಿಗೂ ಸಮಾಜದಲ್ಲಿ ಒಳ್ಳೆಯ ಗೌರವ ಸಿಗುವಂತೆ ಒಳ್ಳೆಯ ಪ್ರಜೆಯನ್ನಾಗಿ ಮಾಡಿ. ಇದರ ಜೊತೆಯಲ್ಲಿಯೇ ಮುಕ್ತವಾಗಿ ಸಮಾಜ ಸೇವೆ ಮಾಡುವಂತೆ ಪ್ರೋತ್ಸಾಹಿಸಿ. ಕಷ್ಟದಲ್ಲಿ ಇರುವವರಿಗೆ ನೆರವಾಗಲು ಹೇಳಿ. ಈ ಥರ ಎಲ್ಲ ರೀತಿಯ ಗುಣಗಳನ್ನು ಅಳವಡಿಸಿಕೊಂಡಾಗ ಒಂದು ಮಗು ಒಳ್ಳೆಯ ವ್ಯಕ್ತಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಪೋಷಕರು ಮಕ್ಕಳಿಗೆ ಕಷ್ಟ ಜೀವನ, ಸುಖ ಜೀವನ ಎರಡರ ಬಗ್ಗೆಯೂ ಸರಿಯಾದ ಮಾಹಿತಿ ಕೊಡಬೇಕಾಗುತ್ತದೆ. ಮನುಷ್ಯರು ಯಾವ ಯಾವ ಬಗೆಯಲ್ಲಿ ತಮ್ಮ ಜೀವನ ಅನುಭವಿಸುತ್ತಾರೆ ಅನ್ನುವುದನ್ನು ನೇರವಾಗಿ ತೋರಿಸಿ ಅರ್ಥ ಮಾಡಿಸಬೇಕಾಗುತ್ತದೆ. ಇನ್ನೂ ಮುಖ್ಯವಾಗಿ ಪೋಷಕರು ಹೇಗೆ ಎಲ್ಲ ನಮ್ಮ ಜೀವನದಲ್ಲಿ ಏಳು ಬೀಳುಗಳನ್ನು ಎದುರಿಸಿ ಇಷ್ಟು ದೂರ ಬಂದದರ ಬಗ್ಗೆ ಮಕ್ಕಳಿಗೆ ವಿವರವಾಗಿ ತಿಳಿಸಬೇಕು. ಯಾವ ತರಹದ ಚಾಲೆಂಜಸ್ ಅನ್ನು ಎದುರಿಸಿ ಬಂದೆವು ಎಂದು. ಯಾವಾಗಲೂ ಕಂಫರ್ಟೇಬಲ್ ಜೀವನದ ಬಗ್ಗೆ ಅಲ್ಲದೆ ಚಾಲೆಂಜಸ್ ಬಂದಾಗ ಅದನ್ನು ಹೇಗೆ ಸರಿದೂಗಿಸಿಕೊಂಡು ಹೋಗಬೇಕು ಅನ್ನುವುದನ್ನು ಹೇಳಬೇಕಾಗುತ್ತದೆ. ಇನ್ನೊಂದು ಮುಖ್ಯವಾದ ವಿಷಯ ಎಂದರೆ ಪೋಷಕರು ಮಕ್ಕಳನ್ನು ಪ್ರೀತಿಯಿಂದ ಜಾಗೃತೆಯಿಂದ ನೋಡಿಕೊಳ್ಳುವುದರ ಜೊತೆಗೆ ಸರಿ ತಪ್ಪುಗಳ ಬಗ್ಗೆ ಹೇಳಿಕೊಡಬೇಕಾಗುತ್ತದೆ. ನಮ್ಮ ಸುತ್ತಮುತ್ತ ನಡೆಯುವ ಒಳ್ಳೆಯ ಹಾಗೂ ಕೆಟ್ಟ ಘಟನೆಗಳ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡುವುದು ತುಂಬ ಒಳ್ಳೆಯದು. ಇದರಿಂದ ಯಾವುದು ಸರಿ ಯಾವುದು ತಪ್ಪು ಎಂದು ಮಕ್ಕಳಿಗೆ ಗೊತ್ತಾಗುತ್ತದೆ. ವಿಶೇಷವಾಗಿ ಯಾವುದೇ ಜಾತಿ ಭೇದ ಇಲ್ಲದೆ ಮಾನವೀಯತೆಯಿಂದ ಬದುಕಲು ಹೇಳಿಕೊಡಬೇಕು. ಮಕ್ಕಳೊಂದಿಗೆ ಯಾವಾಗಲೂ ಒಳ್ಳೆಯ ಸ್ನೇಹಿತರಾಗಿ ಅವರಿಗೆ ಸಾಕಷ್ಟು ಟೈಮ್ ಹಾಗೂ ಅಟೆನ್ಷನ್ ಕೊಡಿ. ಮಕ್ಕಳು ಪ್ರತಿಯೊಂದು ಅಚೀವ್ಮೆಂಟನ್ನು ಸೆಲೆಬ್ರೇಟ್ ಮಾಡಿ. ಮಕ್ಕಳಿಗೆ ಇಷ್ಟವಾಗುವ ಬಳಕೆಯಾಗುವಂತಹ ವಸ್ತುಗಳನ್ನು ಸರ್ಪ್ರೈಸ್ ಆಗಿ ಕೊಡಿ. ಇದರಿಂದ ಮಕ್ಕಳಿಗೆ ತುಂಬ ಖುಷಿಯಾಗುತ್ತದೆ. ಸಣ್ಣ ಸಣ್ಣ ವಿಷಯಗಳಿಗೆ ಅಪ್ರಿಷಿಯೇಟ್ ಮಾಡಿ ಸದಾ ಗ್ರ್ಯಾಟಿಟ್ಯೂಡ್, ಥ್ಯಾಂಕ್ಫುಲ್ ಆಗಿರುವಂತೆ ಹೇಳಿಕೊಡಿ. ಹೀಗೆ ಈ ಎಲ್ಲ ಗುಣಗಳು ಮಕ್ಕಳಲ್ಲಿ ಬರಬೇಕು ಅಂದರೆ ತಂದೆ ತಾಯಿ ಇಬ್ಬರ ಪಾತ್ರವು ಬಹಳ ಮುಖ್ಯವಾಗಿರುತ್ತದೆ. ಪೋಷಕರು ಪ್ರಾಮಾಣಿಕವಾಗಿ ತಮ್ಮ ಎಲ್ಲ ಜವಾಬ್ದಾರಿಗಳನ್ನು ಮಾಡಿಕೊಂಡು ಒಳ್ಳೆಯ ದಾರಿಯಲ್ಲಿ ನಡೆದರೆ ಮಕ್ಕಳು ಕೂಡ ತಮ್ಮ ಪೋಷಕರನ್ನು ಅನುಸರಿಸುತ್ತಾರೆ. ಇದರಿಂದ ಮುಂದೆ ತಮ್ಮ ಮಕ್ಕಳು ಒಳ್ಳೆಯ ವ್ಯಕ್ತಿಯಾಗುವುದು ಖಂಡಿತ.
ಇನ್ನು ಮಕ್ಕಳಿಗೆ ಸಾಲಿನ ಪರೀಕ್ಷಾ ಪಾಠಗಳು ಮುಗಿದು ರಜೆಯ ಸಮಯ ಬರುತ್ತಿದೆ. ಈ ಸಮಯದಲ್ಲಿ ಹೇಗೆ ಮಕ್ಕಳನ್ನು ಸುಧಾರಿಸಬೇಕು ಅಂತ ಗೊತ್ತಾಗುವುದಿಲ್ಲ. ಆಗ ಈ ರಜೆಯ ಸಮಯವನ್ನು ಹೇಗೆ ಸದುಪಯೋಗಪಡಿಸಿಕೊಳ್ಳಬೇಕು ಎಂಬುದನ್ನು ಮೊದಲು ಪೋಷಕರೇ ನಿರ್ಧಾರ ಮಾಡಬೇಕಾಗುತ್ತದೆ. ರಜೆ ಬಂತೆಂದರೆ ರಿಲ್ಯಾಕ್ಸ್ ಮಾಡಿಕೊಂಡು ಯಾವುದೇ ಪಾಠ ಪುಸ್ತಕದ ಟೆನ್ಷನ್ ಇಲ್ಲದೆ ಎಂಜಾಯ್ ಮಾಡಬೇಕು ಅನ್ನಿಸುವುದು ಸಹಜನೇ. ಆದರೆ ಇದರ ನಡುವೆ ಕ್ರಿಯಾತ್ಮಕವಾಗಿ ರಜೆಯನ್ನು ಕಳೆಯುವಂತೆ ಹೇಳಬೇಕಾಗುತ್ತದೆ. ಸಾಮಾನ್ಯವಾಗಿ ಐದನೇ ತರಗತಿಯ ಮೇಲ್ಪಟ್ಟ ಮಕ್ಕಳಾದರೆ ಮೊದಲಿಗೆ ಅವರ ಬುಕ್ಸ್, ವಾರ್ಡ್ರೂಬ್, ರೂಮ್ ಸ್ವಚ್ಛಗೊಳಿಸಿ ಅಚ್ಚುಕಟ್ಟಾಗಿ ಇಡುವಂತೆ ಹೇಳಿಕೊಡಿ. ನಂತರ ಹತ್ತಿರದ ಸಂಬಂಧಿಕರ ಮನೆಗೆ ಭೇಟಿ ನೀಡುವಂತೆ ಹೇಳಿ. ಇದರಿಂದ ಬೇರೆ ಜಾಗಗಳಿಗೆ ಹೋದ ಹಾಗೆಯೂ ಅಲ್ಲಿ ಅವರ ಜೀವನ ಶೈಲಿ ಸಾಕಷ್ಟು ವಿಷಯಗಳನ್ನು ತಿಳಿಯಲು ಮಕ್ಕಳಿಗೆ ಸಾಧ್ಯವಾಗುತ್ತದೆ. ಇದಾದ ನಂತರ ಮಕ್ಕಳನ್ನು ವಿವಿಧ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೋತ್ಸಾಹಿಸಬೇಕು. ಉದಾಹರಣೆಗೆ ಕೈತೋಟ ಮಾಡುವಂತೆ, ಮಕ್ಕಳಿಗೆ ಇಷ್ಟವಾಗುವ ಆಟಗಳಲ್ಲಿ ಭಾಗವಹಿಸುವಂತೆ, ರಜೆ ಇದ್ದರೂ ದಿನ ಒಂದು ಗಂಟೆ ಬರವಣಿಗೆ, ಓದುವ ಅಭ್ಯಾಸ ಮಾಡಿಸಬೇಕು. ಇನ್ನು ಮನೆಯವರು ಎಲ್ಲ ಸೇರಿ ಯಾವುದಾದರೂ ಒಳ್ಳೆಯ ಸ್ಥಳಗಳಿಗೆ ಭೇಟಿ ನೀಡುವುದು, ಇನ್ನು ಸಾಕಷ್ಟು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಕ್ಕಳ ರಜಾ ದಿನವನ್ನು ತುಂಬ ಕ್ರಿಯಾತ್ಮಕವಾಗಿ ಮಾಡಿಕೊಳ್ಳಿ. ಇನ್ನು ಮೊಬೈಲ್, ಟಿವಿ ಇದರ ಬಳಕೆಯೂ ಇರಲಿ, ಎಲ್ಲದಕ್ಕೂ ಒಂದು ಸಮಯ ನಿರ್ಧಾರ ಮಾಡಿಕೊಡಿ. ಪೂರ್ತಿ ದಿನ ಪೂರ್ತಿ ರಜೆ ಮೊಬೈಲ್, ಟಿವಿ ಅಂತ ನಾಲ್ಕು ಗೋಡೆಗಳ ಮಧ್ಯೆ ವ್ಯರ್ಥವಾಗದಂತೆ ಜಾಗರೂಕರಾಗಿರಿ. ಪೋಷಕರು ಮಕ್ಕಳ ನಡುವೆ ಒಳ್ಳೆಯ ಬಾಂಧವ್ಯ, ಪೋಷಣೆ, ಕಾಳಜಿ ಇಷ್ಟೇನಾ, ಬೇರೆ ಏನೂ ಚಾಲೆಂಜಸ್ ಬರುವುದಿಲ್ಲವಾ ಎಂದು ಅನ್ನಿಸಬಹುದು. ಮಕ್ಕಳಿಗೆ ಹದಿನೈದು ವರ್ಷ ದಾಟಿದ ಮೇಲೆ ಅವರದೇ ಆದ ಕಾಲೇಜ್, ಪಾಠ, ಸ್ನೇಹಿತರು ಅಂತ ಅವರ ಜೀವನದಲ್ಲಿ ಬ್ಯುಸಿಯಾಗುತ್ತಾರೆ. ಆಗ ಪೋಷಕರು ಹೇಳುವ ಮಾತುಗಳು ಮಕ್ಕಳಿಗೆ ಕಿರಿಕಿರಿಯಾಗುವುದುಂಟು. ಇಲ್ಲ ಮಕ್ಕಳು ಎದುರು ಮಾತನಾಡುವುದು, ಮಕ್ಕಳಿಗೆ ಇಷ್ಟ ಬಂದ ನಿರ್ಧಾರ ತೆಗೆದುಕೊಳ್ಳುವುದು ಪೋಷಕರಿಗೆ ಇಷ್ಟವಾಗದೇ ಇರಬಹುದು. ಒಂದು ವಯಸ್ಸಿನಲ್ಲಿ ಮಕ್ಕಳಿಗೆ ಅನ್ನಿಸುತ್ತದೆ ಪೋಷಕರಿಗೆ ಏನೂ ಗೊತ್ತಾಗುವುದಿಲ್ಲ ಅಂತ. ಇದು ನನ್ನ ಅನುಭವಕ್ಕೂ ಬಂದಿತ್ತು ನಾನು ಒಂದು ವಯಸ್ಸಿನಲ್ಲಿದ್ದಾಗ. ಇದರಿಂದ ಮನಸ್ತಾಪಗಳು, ಜಗಳ, ಕೋಪ ಆಗುವುದು ಉಂಟು. ಇಷ್ಟು ವರ್ಷ ಮಕ್ಕಳು ಒಟ್ಟಿಗೆ ಇದ್ದು ಒಮ್ಮೆಲೆ ಮಕ್ಕಳಲ್ಲಿ ಬದಲಾವಣೆ ಮತ್ತು ಚಟುವಟಿಕೆಗಳಲ್ಲಿ ವ್ಯತ್ಯಾಸ ಗಮನಕ್ಕೆ ಬಂದಾಗ ಪೋಷಕರಿಗೆ, ಅದರಲ್ಲೂ ತಾಯಿಗೆ ಬೇಸರ ಹಾಗೂ ಒಂಟಿತನ ಕಾಡುವುದು ಸಹಜವೇ ಸರಿ. ಪ್ರೀತಿ ಇದ್ದ ಮೇಲೆ ದುಃಖವೂ ಸಹಜ. ನಿಜವಾಗಿ ಇಲ್ಲಿ ಮಕ್ಕಳು ಆಗಲಿ ಅವರಲ್ಲಿರುವ ಪ್ರೀತಿಯಾಗಲಿ ಕಮ್ಮಿ ಆಗುವುದಿಲ್ಲ. ಮಕ್ಕಳು ಅವರ ಚಟುವಟಿಕೆಯಲ್ಲಿ ಬ್ಯುಸಿ ಆಗುವುದರಿಂದ ಪೋಷಕರಿಗೆ ಹೀಗೆ ಅನ್ನಿಸುವುದು ಸಹಜ ಮಾತ್ರ. ಹೀಗೆ ಜೀವನದಲ್ಲಿ ಸಾಕಷ್ಟು ಪರಿವರ್ತನೆ ಆಗ್ತಾನೇ ಇರುತ್ತದೆ. ಹೀಗೆ ಆಗಲು ಇನ್ನೊಂದು ಮುಖ್ಯ ಕಾರಣ ಪೋಷಕರು ಹಾಗೂ ಮಕ್ಕಳಲ್ಲಿ ಸಹಜವಾಗಿ ಕಾಣುವ ಜನರೇಷನ್ ಗ್ಯಾಪ್ ಅಂತಲೇ ಹೇಳಬಹುದು. ಒಂದು ತಲೆಮಾರಿನಿಂದ ಇನ್ನೊಂದಕ್ಕೆ ಈ ಪ್ರಪಂಚವು ಸಾಗಿದ ಹಾಗೆ ಹಳೆ ತಲೆಮಾರಿನವರಿಗೆ ಹೊಸ ತಲೆಮಾರಿನ ಮಕ್ಕಳ ಜೊತೆ ಬೆರೆಯುವುದು ಕಷ್ಟವೇ ಸರಿ.
ಪೋಷಕರು ಈ ಜನರೇಷನ್ ಗ್ಯಾಪ್ನ ವ್ಯತ್ಯಾಸವನ್ನು ಅರಿತು ಅದಕ್ಕೆ ತಮ್ಮನ್ನು ಸಕಾರಾತ್ಮಕವಾಗಿ ಹೊಂದಿಕೊಂಡಲ್ಲಿ ಎಲ್ಲವೂ ಸರಿ ಹೋಗುತ್ತದೆ. ಹೀಗೆ ನಮ್ಮೆಲ್ಲರ ಜೀವನದಲ್ಲಿ ಸಾಕಷ್ಟು ಪರಿವರ್ತನೆ ಆಗ್ತಾನೆ ಇರುತ್ತದೆ. ಇದನ್ನೆಲ್ಲ ಸರಿದೂಗಿಸಿಕೊಂಡು ಹೋಗುವುದೇ ಪೋಷಕರ ಜವಾಬ್ದಾರಿಯಾಗಿರಬೇಕು. ಮುಂದೆ ಎಷ್ಟೋ ಪೋಷಕರ ಜೊತೆ ಅವರ ಮಕ್ಕಳ ಬಗ್ಗೆ ಚರ್ಚೆ ಮಾಡಿದಾಗ ಗೊತ್ತಾಗುತ್ತದೆ, ಪ್ರತಿಯೊಂದು ಮನೆಯಲ್ಲೂ ಪೋಷಕರ ಮಕ್ಕಳ ಒಂದೊಂದು ಬಗೆಯ ಘಟನೆಗಳು ಕೇಳಲು ಸಿಗುತ್ತದೆ. ಪೋಷಕರು ಒಳ್ಳೆಯ ಪೋಷಣೆ ಸಂಸ್ಕಾರ ಕೊಟ್ಟಿದ್ದೇವೆ ಅಂದ ಕಾರಣಕ್ಕೆ ಈ ರೀತಿಯ ಅನುಭವಗಳು ಆಗಬಾರದು ಅಂತ ಇಲ್ಲ. ಪೋಷಣೆ ಸಂಸ್ಕಾರ ಒಂದು ಕಡೆಯಾದರೆ ಸಂದರ್ಭಕ್ಕೆ ತಕ್ಕಂತೆ ಮನಸ್ಸಿನ ಭಾವನೆಗಳು ಬದಲಾಗುತ್ತಾ ಹೋಗುತ್ತದೆ. ಹೀಗೆ ಉಡುಪಿ ಹತ್ತಿರ ಇರುವ ನನ್ನ ಸ್ನೇಹಿತೆಯೊಂದಿಗೆ ಮಾತನಾಡಿದಾಗ ಹೇಳುತ್ತಾರೆ, ನನ್ನ ಮಗನಿಗೆ ತುಂಬ ಕಾಳಜಿಯಿಂದ ಪ್ರೀತಿಯಿಂದ ಸಾಕಿದೆ, ಬೇಕಾದದು ಎಲ್ಲ ಕೊಡಿಸಿದೆ, ಒಳ್ಳೆಯ ಸ್ಕೂಲ್ಗಳಲ್ಲಿ ಅಡ್ಮಿಷನ್ ಮಾಡಿಸಿದೆ, ಈಗ ನಮ್ಮೊಂದಿಗೆ ಸರಿಯಾಗಿ ಮಾತಾಡಲ್ಲ, ಯಾವುದೇ ಸ್ಕೂಲ್ ಕಾಲೇಜ್ ಫಂಕ್ಷನ್ಗಳಿಗೆ ಬರುತ್ತೇವೆ ಅಂತ ಹೇಳಿದರೆ ಮಗನಿಗೆ ಇಷ್ಟ ಆಗಲ್ಲ, ಅವನಾಯಿತು ಅವನ ರೂಮ್ ಫೋನ್ ಅಂತ ಇರ್ತಾನೆ. ಈ ರೀತಿ ಅನುಭವಗಳು ಪೋಷಕರನ್ನು ಕುಗ್ಗಿಸಿ ಬಿಡುತ್ತದೆ. ಇನ್ನೊಂದು ಪೋಷಕರ ಜೊತೆ ಮಾತನಾಡಿದಾಗ ಹೇಳುತ್ತಾರೆ, ಒಬ್ಬಳೇ ಮಗಳು, ತುಂಬ ಮುದ್ದಾಗಿ ಬೆಳೆಸಿದೆವು, ನಮಗೆ ಎಷ್ಟೇ ಕಷ್ಟ ಆದರೂ ಮಗಳು ಖುಷಿಯಲ್ಲಿ ಇರಬೇಕು ಅಂತ ಅವರು ಕೇಳಿದೆಲ್ಲವನ್ನೂ ಮಾಡಿದೆವು, ಆದರೆ ಆ ಮಗುವಿಗೆ ಎಷ್ಟೇ ಮಾಡಿದರೂ ಸಮಾಧಾನ ಅನ್ನುವುದೇ ಇಲ್ಲವಂತೆ. ಹೀಗೆ ಆದಾಗ ಪೋಷಕರು ಏನು ಮಾಡಬೇಕು ಹೇಳಿ? ಮತ್ತೆ ಜನ ಹೇಳುವುದನ್ನು ಕೇಳಿದ್ದೇನೆ, ತಂದೆ ತಾಯಿ ಕಲಿಸಿದ್ದು. ಹೀಗೆ ಎಷ್ಟೋ ಘಟನೆಗಳು ಕೇಳಸಿಗುತ್ತದೆ. ಇನ್ನು ಉತ್ತರ ಕರ್ನಾಟಕ ಪೋಷಕರನ್ನು ಭೇಟಿಯಾದಾಗ ಅವರ ಮಕ್ಕಳ ಬಗ್ಗೆ ಹೇಳಿದ್ದನ್ನು ಕೇಳಿ ತುಂಬ ದುಃಖವಾಯಿತು. ಹೀಗೂ ಘಟನೆಗಳು ಆಗುತ್ತಾ ಅನ್ನುವ ಯೋಚನೆಗಳು ಬರುತ್ತದೆ. ನಮಗೆ ಗೊತ್ತಿಲ್ಲದೆ, ನಮಗೆ ಅರಿಯದೇ ಇಲ್ಲದಂತೆ ಅದೆಷ್ಟೋ ವಿಷಯಗಳು ಇರುತ್ತದೆ. ಇನ್ನು ಪೋಷಕರ ಪಾತ್ರದಲ್ಲಿ ನಾವೇನು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಬಹುದು, ಆದರೆ ಅದೇ ಸಂಸ್ಕಾರವನ್ನು ಮಕ್ಕಳಿಗೆ ಹೇಳಿಕೊಡುವಂಥದ್ದು ಪಾಲಕರಿಗೆ ಹೇಗೆ ಗೊತ್ತಾಗಬೇಕು? ಇಲ್ಲಿ ಪೋಷಕರು ಸಹ ಸದಾ ಟಿವಿ ಸೀರಿಯಲ್, ಮೊಬೈಲ್ಗಳು ಎಂದು ಅಡಿಕ್ಟ್ ಆಗದೆ ಪ್ರತಿಯೊಂದು ವಿಷಯಕ್ಕೂ ಒಳ್ಳೆಯ ಸಮಯ ನಿರ್ಧಾರ ಮಾಡಿಕೊಂಡು ಸಾಕಷ್ಟು ಸಮಯವನ್ನು ಒಳ್ಳೆಯ ಪುಸ್ತಕಗಳನ್ನು ಓದುವುದು, ಟಾಕ್ಗಳನ್ನು ಕೇಳುವುದು, ಕೆಲವೊಂದು ಒಳ್ಳೆಯ ವಿಚಾರಗಳ ಬಗ್ಗೆ ಚರ್ಚೆ ಮಾಡುವುದರಿಂದ ಹಾಗೂ ದಿನನಿತ್ಯ ಧ್ಯಾನ, ವ್ಯಾಯಾಮದಂಥ ಒಳ್ಳೆಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕಾಗುತ್ತದೆ. ಇದರಿಂದ ಸಕಾರಾತ್ಮಕವಾಗಿ ಇರಲು ಮಕ್ಕಳಿಗೂ ಒಳ್ಳೆಯ ವಿಚಾರಗಳನ್ನು ಹೇಳಿಕೊಡಲು ಅನುಕೂಲವಾಗುತ್ತದೆ. ಈಗ ನಮ್ಮ ಪೋಷಕರನ್ನು ನೆನೆಸಿಕೊಂಡಾಗ ನನ್ನ ಕಣ್ಣಲ್ಲಿ ನೀರು ಬರುವುದುಂಟು. ನಮ್ಮ ಪೋಷಕರು ನಮ್ಮ ವಯಸ್ಸಿನವರು ಇರುವಾಗ ಅದೆಷ್ಟೋ ಚಾಲೆಂಜಸ್ಗಳನ್ನು ಫೇಸ್ ಮಾಡಿದ್ರು. ಆಗ ನಾವು ಮಕ್ಕಳಿದ್ದಾಗ ನಮಗೆ ಅರ್ಥವೇ ಆಗಲಿಲ್ಲ.
ಹಾಗೆಯೇ ಮುಂದೊಂದು ದಿನ ನಮ್ಮ ಮಕ್ಕಳು ಕೂಡ ನಮ್ಮನ್ನು ನೆನಪಿಸಿಕೊಳ್ಳಬಹುದು ಅಲ್ಲವೇ? ಪೋಷಕರಾದ ನಾವು ಮಾಡಬೇಕಾದದ್ದು ಏನೆಂದರೆ ಒಳ್ಳೆಯ ಸಂಸ್ಕಾರ ಕೊಟ್ಟು ನಮ್ಮ ಜವಾಬ್ದಾರಿಗಳನ್ನು ಸರಿಯಾಗಿ ಮಾಡುವುದು ಅಷ್ಟೇ ಆಗಿರಬೇಕು. ಇನ್ನು ಪೋಷಕರು ಮಕ್ಕಳ ನಡುವೆ ಕೋಪ, ಮನಸ್ತಾಪಗಳು ಎಲ್ಲರ ಮನೆಯಲ್ಲಿ ಇದ್ದದ್ದೇ ಆಗಿರುತ್ತದೆ. ಎಷ್ಟೇ ಒಳ್ಳೆಯ ಜೀವನ ನಡೆಸಿದರೂ ಇದೆಲ್ಲ ಈ ಭೂಮಿಯ ಮೇಲೆ ನಡೆಯುವ ಸಹಜ ಘಟನೆಗಳು ಆಗಿರುತ್ತದೆ. ಹಾಗಾಗಿ ಇದೆಲ್ಲವನ್ನೂ ಮೀರಿ ಬರುವ ಎಲ್ಲ ಚಾಲೆಂಜಸ್ಗಳನ್ನು ಎದುರಿಸಿ ಒಂದು ಮಗುವನ್ನು ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡುವುದೇ ಎಲ್ಲ ಪೋಷಕರ ಬಹುದೊಡ್ಡ ಜವಾಬ್ದಾರಿಯಾಗಬೇಕು.
ಇದುವರೆಗೆ ಮಕ್ಕಳ ಪೋಷಣೆ ಮತ್ತು ಕಾಳಜಿ ತಂದೆ ತಾಯಿಯರ ಜವಾಬ್ದಾರಿ ಈ ಕುರಿತು ಮಧುರಾ ಅವರಿಂದ ಭಾಷಣ ಕೇಳಿದಿರಿ.